ಇವತ್ತು ಸಮರ್ಪಿಸಿದ್ದಾರೆ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೀವಿ, ಪ್ರಜ್ಞಾವಂತರು, ಬುದ್ಧಿವಂತರು, ಪ್ರಪಂಚದ ತಿಳುವಳಿಕೆ ನಮಗಿದೆ. ಆದರೆ ಪೂಜ್ಯ ಬಾಬಾ ರಾಮದೇವ್ ಎರಡು ವಿಚಾರಗಳನ್ನು ಸ್ಪಷ್ಟವಾಗಿ ಅರಿತು, ಈ ಎರಡು ವಿಚಾರಗಳನ್ನು ಜನರಲ್ಲಿ ಮನದಟ್ಟು ಮಾಡಿದರೆ ಭಾರತ ವಿಶ್ವಗುರು ಆಗುತ್ತೆ. ನಮ್ಮ ಋಷಿ ಮಹರ್ಷಿಗಳು ಎಂಥ ತಪಸ್ಸನ್ನು ಮಾಡಿ ಈ ದೇಶವನ್ನು ಕಟ್ಟಿದ್ದಾರೆ, ಈ ದೇಶಕ್ಕೆ ಒಂದು ಸಂಸ್ಕೃತಿಯನ್ನ, ಪರಂಪರೆಯನ್ನು ಕೊಟ್ಟಿದ್ದಾರೆ. ಅದು ಉಳಿದಾಗ ಮಾತ್ರ ಈ ದೇಶ ಭಾರತ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಇಲ್ಲದೆ ಹೋದ್ರೆ ನಾವೆಲ್ಲ ಹೇಳಿ ಸೇರಿ ಹೇಳ್ತಾ ಇದೀವಿ ಇಂಡಿಯಾ ಇಂಡಿಯಾ ಅಂತ ಹೇಳಿ, ಆ ಇಂಡಿಯಾ ಆಗಿ ಉಳಿಯುತ್ತೆ. ತುಂಬಾ ವ್ಯತ್ಯಾಸ ಇದೆ ಭಾರತ ಮತ್ತು ಇಂಡಿಯಾ. ಭಾರತ ಅಂತ ಹೇಳಿದ್ರೆ ಭವ್ಯ ಪರಂಪರೆಯನ್ನು ಹೊಂದಿರುವಂತಹ ನಾಡು. ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಂತಹ ಮತ್ತೊಂದು ದೇಶ ಇಲ್ಲ. ಪ್ರಾಕೃತಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಭಾರತ ಇಡೀ ದೇಶಕ್ಕೆ ಒಂದು ಸ್ವರ್ಗ ಇದ್ದಂತೆ. ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸ್ವಾಮೀಜಿಯವರು ನೆನಪು ಮಾಡಿಕೊಂಡು ಅವರೇನು ಎರಡು ಮುಖ್ಯ ವಿಷಯಗಳನ್ನ ಪ್ರಸ್ತಾಪ ಮಾಡಿದ ಆರಂಭದಲ್ಲಿ. ಏನದು ಎರಡು ವಿಚಾರ? ಒಂದು ಅಜ್ಞಾನ. ನಾನು ಅದಕ್ಕೆ ಹೇಳಿದೆ, ಅಜ್ಞಾನ ತಿಮಿರಾಂಧಸ್ಯ ಶ್ಲೋಕ ಹೇಳಿದ್ದು ಕೂಡ. ಇನ್ನೊಂದು ಆಲಸ್ಯ.
ನಾವೆಲ್ಲರೂ ಕೂಡ ಮೊದಲು ಆಲಸ್ಯದ ವಿಚಾರ ತೆಗೆದುಕೊಳ್ಳೋಣ. ಬೆಳಗ್ಗೆ 4:30 5 ಗಂಟೆ ಮುಂಚೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂಥದ್ದಿಲ್ಲ. ಇದಕ್ಕಿಂತ ದೊಡ್ಡ ವ್ರತ ಬೇರೆ ಯಾವುದೂ ಇಲ್ಲ. ಅದಕ್ಕೋಸ್ಕರ ಪೂಜ್ಯ ಸ್ವಾಮೀಜಿಯವರಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಬೇಕು. ಇಡೀ ಪ್ರಪಂಚದಲ್ಲಿ ಕೋಟಿ ಕೋಟಿ ಜನರನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತೆ ಮಾಡಿ, ಭಗವತ್ ಸ್ಮರಣೆ ಮಾಡುವಂತೆ ಮಾಡಿ, ನಾವೆಲ್ಲರೂ ಯೋಗವನ್ನು ಮಾಡುವಂತೆ ಮಾಡಿ, ನಮ್ಮ ಜಾಡ್ಯವನ್ನ, ನಮ್ಮ ಆಲಸ್ಯವನ್ನು ತೊಲಗಿಸುವಂತ ಕೆಲಸವನ್ನ ಯೋಗದ ಮೂಲಕ ಪೂಜ್ಯ ಬಾಬಾ ರಾಮದೇವ್ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಮಾಡಿದರು. ಈ ರೀತಿ ನಮ್ಮ ಆಲಸ್ಯ ಯಾಕೆ ಹೋಗಬೇಕು? ಆಲಸ್ಯ ಹೋದ ಮೇಲೆ ನಮ್ಮ ಒಳಗಿನ ಅಜ್ಞಾನ ತೊಲಗಬೇಕು. ಏನದು ಅಜ್ಞಾನ? ನಮ್ಮಲ್ಲೆಲ್ಲ ನಮ್ಮ ನಮ್ಮ ಮಟ್ಟಕ್ಕೆ ಒಂದಷ್ಟು ಕಸಗಳು ಒಳಗಡೆ ತುಂಬಿಕೊಂಡಿರತ್ತೆ. ಏನದು ಕಸ? ಏನದು ಕಲ್ಮಶ? ನಾನು ದೊಡ್ಡವನು. ಯಾಕೆ ನಮಗೆ ಒಳಗಿರುವ ಭಗವಂತ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಆ ಭಗವಂತನನ್ನ ಎಲ್ಲ ಕಲ್ಮಶಗಳು ಕವರ್ ಆಗಿಬಿಟ್ಟಿದೆ. ಬೇರೆ ಮತಗಳಲ್ಲಿ ನಮ್ಮ ಬಗ್ಗೆ ಹೇಳಬೇಕಾದ್ರೆ ನಾವೆಲ್ಲ ಪಾಪಿಗಳು, ಆ ಪುಣ್ಯ ಸಿಗ್ಬೇಕಾದ್ರೆ ನಾವು ಯಾರನ್ನ ನಂಬಬೇಕು, ಅಂಥವ್ರು ಮಾತ್ರ ಪುಣ್ಯವನ್ನು ಪಡೀತಾರೆ, ಸ್ವರ್ಗವನ್ನು ಸೇರ್ತಾರೆ, ಮುಕ್ತಿಯನ್ನು ಪಡೀತಾರೆ. ಅದು ನಮ್ಮ ಋಷಿ ಮಹರ್ಷಿಗಳು ಹಾಗೆ ಹೇಳಲಿಲ್ಲ. ಅಹಂ ಬ್ರಹ್ಮಾಸ್ಮಿ, ನೀನು ಪಾಪಿ ಅಲ್ಲಪ್ಪ, ನೀನು ಭಗವಂತನ ಸ್ವರೂಪ. ಎಲ್ಲ ವ್ಯಕ್ತಿಗಳು ಹೇಳ್ತಿರೋದು ಒಬ್ಬಂಗಲ್ಲ. ಅಹಂ ಬ್ರಹ್ಮಾಸ್ಮಿ, ನಾನು ಭಗವಂತನ ಸ್ವರೂಪ. ತತ್ವಮಸಿ, ಅದು ನೀವು ಕೂಡ ಆಗಿದ್ದೀರಿ. ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲ ಜೀವರಾಶಿಗಳು ಭಗವಂತ ಇದ್ದಾನೆ. ಇದು ಭಾರತದ ಶ್ರೇಷ್ಠತೆ. ಈ ಶ್ರೇಷ್ಠತೆಯನ್ನ, ಭವ್ಯ ಪರಂಪರೆಯನ್ನ ಉಳಿಸ್ಬೇಕಲ್ಲ, ಅದಕ್ಕೋಸ್ಕರ ಪತಂಜಲಿ ಬಹಳ ದೊಡ್ಡ ಅಭಿಯಾನವನ್ನು ತೆಗೆದುಕೊಂಡಿದೆ. ನೀವು ಯಾವುದೇ ಪತಂಜಲಿಯ ಯೋಗ ಕೇಂದ್ರಗಳಿಗೆ ಅಥವಾ ಸ್ವಾಮೀಜಿ ನಡೆಸುವಂಥ ದೊಡ್ಡ ದೊಡ್ಡ ಅಭಿಯಾನಗಳಿಗೆ ಹೋದಾಗ ಅದರ ದರ್ಶನ ನಮಗಾಗತ್ತೆ. ನಾವೇನಿವತ್ತು ಅಗ್ನಿಹೋತ್ರವನ್ನ ಪ್ರಜ್ವಲಿಸ್ತಾ ನಾವು ಅಗ್ನಿಹೋತ್ರದ ಮುಂದೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ಸಾಕ್ಷಾತ್ ಹರಿದ್ವಾರದಲ್ಲಿ ಪೂಜ್ಯ ಬಾಬಾ ರಾಮದೇವ್ ಮಾಡುವಂತ ರೀತಿ.
ನಾಗ್ಲೇ ಹೇಳಿದೆ, ಅಹಂ ಬ್ರಹ್ಮಾಸ್ಮಿ, ಭಗವಾನ್ ಭಗವಂತನ ಸ್ವರೂಪ. ಆ ಭಗವಂತನ ಸ್ವರೂಪ ಅಂದ್ರೆ ಕೂಡ ಯಾಕೆ ನಮ್ಗೆ ಅರ್ಥ ಆಗ್ತಾ ಇಲ್ಲ? ನಾವಿನ್ನೂ ಕನಿಷ್ಠ ವ್ಯಕ್ತಿಗಳಂತ ಇರ್ತೀವಲ್ಲ, ಯಾಕೆ ಅಂತ ಹೇಳಿದ್ರೆ ಅದರ ಸುತ್ತ ನಮ್ಮಲ್ಲಿ ಒಳಗಡೆ ಒಂದಷ್ಟು ಕಲ್ಮಶಗಳು, ನಾನು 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 ಅಂತ ಅಹಂಕಾರ ಇದು ಉಳ್ಕೊಂಡು ಒಳಗಡೆ ಸೇರಿ ನಮಗೆ ನಾವು ಭಗವಂತನ ಸ್ವರೂಪ ಅನ್ನೋದರಿಂದ ನಮ್ಮನ್ನ ದಿಕ್ಕು ತಪ್ಪಿಸಿದೆ. ಹಾಗಾಗಿ ನಾನು ಭಗವಂತನ ಸ್ವರೂಪ ಅನ್ನೋದು ತಿಳಿಸ್ಬೇಕು, ಅದನ್ನ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಪೂಜ್ಯ ಬಾಬಾ ರಾಮದೇವ್ ಎಂಥ ಪರಿಶ್ರಮವನ್ನು ಮಾಡ್ತಾ ಇದ್ದಾರೆ ಅಂದ್ರೆ, ಯೋಗದ ಮೂಲಕ, ಧ್ಯಾನದ ಮೂಲಕ, ಅಗ್ನಿಹೋತ್ರದ ಮೂಲಕ ನಮ್ಮ ವೇದ ಪರಂಪರೆಯನ್ನ, ಭಗವತ್ ಪರಂಪರೆಯನ್ನ ಪ್ರತಿ ಸತ್ಸಂಗಗಳು ತಿಳಿಸುವ ಮೂಲಕ ಒಳಗಿನ ಆ ಒಂದು ಕೊಳೆಯನ್ನು ತೊಳಿಬೇಕು. ನಾವೆಲ್ಲೋ ಬರಬೇಕಾದ್ರೆ ಸ್ನಾನಕ್ಕೆ ಸೋಪ್ ಗೀಪ್ ಎಲ್ಲ ಹಾಕೊಂಡು ಮೈಯೆಲ್ಲ ತೊಳ್ಕೊಂಡು ಸ್ನಾನ ಮಾಡಿ ಬಂದಿದ್ದೇವೆ. ಅದು ಹೊರಗಡೆ ಕೊಳೆಯನ್ನು ಹೋಯಿತು, ಅದು ಒಳಗಡೆ ಕೊಳೆ ಇದೆಯಲ್ಲ ಅದು ಹೋಗಲೇಬೇಕು. ಅದಕ್ಕೋಸ್ಕರ ಪ್ರತಿನಿತ್ಯ ನಾವು ಪ್ರಾಣಾಯಾಮವನ್ನು ಮಾಡ್ತೇವೆ. ಪ್ರಾಣಾಯಾಮವನ್ನು ಮಾಡುವಾಗ ಪೂರಕದಲ್ಲಿ ಉಸಿರು ತೆಗೆದುಕೊಳ್ಬೇಕಾದ್ರೆ ನಾನು ಸತ್ ವಿಚಾರಗಳನ್ನೇ ತೆಗೆದುಕೊಳ್ತಾ ಇದ್ದೇನೆ, ಪ್ರೀತಿ ಪ್ರೇಮವನ್ನ ಮಮಕಾರವನ್ನ ನಾನು ಒಳಗಡೆ ತುಂಬಿಕೊಳ್ತಾ ಇದ್ದೇನೆ, ಆತ್ಮವಿಶ್ವಾಸ ತುಂಬಿಕೊಳ್ತಾ ಇದ್ದೇನೆ ಅಂತೇಳಿ ಸದ್ವಿಚಾರಗಳನ್ನ ತುಂಬಿಕೊಂಡು ರೇಚಕದಲ್ಲಿ ಉಸಿರನ್ನು ಬಿಡುವಾಗ ನನ್ನೊಳಗಿರುವಂಥ ಎಲ್ಲ ಕೊಳೆಗಳನ್ನು ಹೊರ ಹಾಕ್ತಾ ಇದ್ದೇನೆ ಅಂತ ಪ್ರತಿನಿತ್ಯ ಕೂಡ ಆ ಕೆಲಸವನ್ನು ಮನಃಪೂರ್ವಕವಾಗಿ ಮಾಡ್ತಾ ಬಂದ್ರೆ ನನ್ನ ತನ, ನಾನು ಎಂಬ ಅಹಂಕಾರ, ನಾನು ಈ ದೇಹದ ಮೇಲೆ ಇರುವಂಥ ಮೋಹ, ಇದೆಲ್ಲ ಕಮ್ಮಿಯಾಗಿ ನಾನು ಆತ್ಮಸ್ವರೂಪ, ನಾನು ಭಗವತ್ ಸ್ವರೂಪ ಅಂತ ಹೇಳಿ ಯಾವಾಗ ನಮಗೆ ಅರ್ಥ ಆಗುತ್ತೆ, ಆಗ ಒಳಗಡೆ ಅಹಂಕಾರ ತೊಳೆದು ನಾನು ಭಗವಂತನೇ ಆದಿ ಅಂತ ಹೇಳಿ ಅರ್ಥ. ನಮ್ಮ ಭಾರತೀಯ ಸಂಸ್ಕೃತಿ ಹೇಳುದು ಶಿವೋ ಭೂತ್ವ ಶಿವಂ ಯಜೇತ್ ಅಂತ ಹೇಳಿ. ಶಿವನನ್ನ ಪೂಜೆ ಮಾಡ್ತಾ ಮಾಡ್ತಾ ಕೇವಲ ಪೂಜೆ ಮಾಡ್ಕೊಂಡಿರೋದಲ್ಲ, ತಾನೇ ಶಿವನಾಗಬೇಕು. ನಾವು ಹಾಗೇನೆ ಯೋಗಕ್ಕೆ ಬಂದಿದ್ದೇವೆ. ಪ್ರತಿನಿತ್ಯ ಯೋಗವನ್ನು ಮಾಡ್ತಾ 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 ಹೇಗಾಗಬೇಕು ಅಂತ ಹೇಳಿದ್ರೆ, ಬೇರೆಯವರೆಲ್ಲ ಬದುಕಿದರೆ ಇವರಂತೆ ಬದುಕಬೇಕು ಅನ್ನೋ ಸ್ಥಾನದಲ್ಲಿ ನಾವು ನಿಲ್ತೇವಾ? ಆಗ ಪೂಜ್ಯ ಬಾಬಾ ರಾಮದೇವ್ಗೆ ಬಹಳ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸ್ಥಾನವನ್ನ ನಾವು ಗೌರವದಿಂದ ಕೊಟ್ಟಂತಾಗುತ್ತದೆ. ಸ್ನೇಹಿತರೆ, ಗುರು ಪೂರ್ಣಿಮಾ ಅಂತ ಹೇಳಿದ್ರೆ ಇದೇ. ನಮ್ಮ ಗುರು ಸಾಮಾನ್ಯವಾಗಿ ಎಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರವರ ಗುರುವನ್ನ ಇವತ್ತಿನ ದಿವಸ ಅಂದ್ರೆ ಗುರು ಪೂರ್ಣಿಮೆ ದಿವಸ, ಇವತ್ತಿಗಾಗಲೇ ಇವತ್ತಿಗೆ ಒಂದು ತಿಂಗಳಾಯ್ತು ಗುರು ಪೂರ್ಣಿಮೆ ಆಗಿ, ನಾಳೆ ಒಂದು ತಿಂಗಳಾಯ್ತು, ನಾಳೆ ಪೂರ್ಣಿಮೆ. ಅವಾಗ ತನಗೆ ವಿದ್ಯೆ ಕೊಟ್ಟಂತ ಗುರುಗಳನ್ನು ನಮಸ್ಕಾರ ಮಾಡಿ ತನ್ನ ಇಡೀ ಜೀವನದಲ್ಲಿ ನಿಮ್ಮ ಆದರ್ಶದಂತೆ ಬದುಕ್ತೇನೆ ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ.
ತನ್ನ ಕೈಲಿ ಆದಂತಹ ಒಂದು ದುಡಿಮೆಯಲ್ಲಿ ಒಂದು ಭಾಗವನ್ನ ಆ ಗುರುವಿಗೆ ಸಮರ್ಪಣೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಪತಂಜಲಿಯಲ್ಲಿ ಇಷ್ಟು ವರ್ಷಗಳಿಂದ ನಾವಿದ್ದೇವೆ. ನಮ್ಮ ಎಲ್ಲರ ಹೊಣೆ ಕೂಡ ಈ ದೊಡ್ಡ ಸಂಘಟನೆಯನ್ನ ನಮ್ಮ ಒಂದು ಅಳಿಲು ಸೇವೆಯಿಂದ ಬೆಳೆಸುವಂತಹದ್ದು. ಅದರ ಜೊತೆಗೆ ನಾವು ಒಂದಷ್ಟು ಕೊಡುವಂತ ಶಕ್ತಿಯನ್ನ, ಸಮರ್ಪಣೆ ಮಾಡುವಂಥ ಭಾವವನ್ನ ಬೆಳೆಸಿಕೊಳ್ಳುವಂಥದ್ದು. ಇದು ಗುರುಪೂರ್ಣಿಮೆಯ ಒಂದು ಒಳ್ಳೆಯ ಸಂದೇಶ. ಗುರುಪೂರ್ಣಿಮೆ ದಿವಸ ಈ ನೋಡಿ, ನಮ್ಮ ದೇಶ ಇದೆಯಲ್ಲ, ಇದು ಭೋಗಭೂಮಿ ಅಲ್ಲ, ತ್ಯಾಗಭೂಮಿ ಇದು. ತ್ಯಾಗದಿಂದ ಮಾತ್ರ ಭಗವತ್ ಇದರಲ್ಲಿ ಭಗವದ್ ಬದುಕಿನಲ್ಲಿ ಶ್ರೇಷ್ಠತೆ ಲಭ್ಯವಾಗುತ್ತೆ. ಬದುಕಿನಲ್ಲಿ ಶ್ರೇಷ್ಠತೆ ಯಾವುದರಿಂದ ಆಗುತ್ತೆ ಅಂತ ಹೇಳಿದ್ರೆ ತ್ಯಾಗದಿಂದ ಆಗುತ್ತೆ. ಆ ತ್ಯಾಗವನ್ನು ಕಲಿಸ್ಕೊಳ್ಳುವಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ಗುರುಪೂರ್ಣಿಮಾ ಕಾರ್ಯಕ್ರಮ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಒಳಗಿನ ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ಪಡೆಯುತ್ತಾ ಈ ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಈ ಸಂಘಟನೆಗೋಸ್ಕರ ಒಂದಷ್ಟು ತ್ಯಾಗವನ್ನು ಮಾಡೋದು, ಸಮರ್ಪಣೆ ಮಾಡೋದನ್ನ ಕಲಿಬೇಕು. ನಾವು ಏನೋ ದೊಡ್ಡದಾಗಿ ಮಾಡ್ತಿದ್ದೀವಿ ಅಂತಲ್ಲ, ಆದ್ರೆ ನಾವು ಕಲಿಬೇಕಲ್ಲ, ನಮ್ಮ ಒಂದು ದುಡಿಮೆಯಲ್ಲಿ ಒಂದು ಭಾಗವನ್ನ ಸಮಾಜಕ್ಕೋಸ್ಕರ ಕೊಡಬೇಕಲ್ಲ, ಅದನ್ನ ನಾವು ಕಲಿಯೋಣ. ಪ್ರತಿ ವರ್ಷನೂ ಕೂಡ ನಮ್ಮ ಕೊಡುವಂತಹ, ಅರ್ಪಣೆ ಮಾಡುವಂತಹ ಶಕ್ತಿಯನ್ನು ಬೆಳೆಸುತ್ತಾ ಹೋಗಬೇಕು. ಆಗ ಹಾಸನ ಪತಂಜಲಿ ಅತ್ಯಂತ ಶ್ರೇಷ್ಠವಾಗಿ ಬೆಳೆಯುತ್ತೆ. ಮುಂಚೆ ಹೇಳಿದಾಗೆ ಪೂಜ್ಯ ಸ್ವಾಮೀಜಿಯವರ ಆಶಯದಂತೆ ಪ್ರತಿನಿತ್ಯ ನಮ್ಮ ಯೋಗಾಭ್ಯಾಸದಲ್ಲಿ ಶರೀರವನ್ನು ಗಟ್ಟಿ ಮಾಡಿಕೊಳ್ಳೋದ್ರ ಜೊತೆಗೆ ನಾವು ಒಳಗಿನ ಕೊಳೆಯನ್ನು ಕಮ್ಮಿ ಮಾಡ್ತಾ ಮಾಡ್ತಾ ಹೋಗಬೇಕು. ಆದರೆ ನಮ್ಮ ಮನುಷ್ಯರ ಸಹಜ ಒಂದು ಗುಣ ಏನು ಅಂತ ಹೇಳಿದ್ರೆ, ನಾವು ಲೌಕಿಕ ಪ್ರಪಂಚದಲ್ಲಿ ನಾವು ಇಲ್ಲಿ ಬಂದು 1 ಗಂಟೆ ಅಥವಾ 1.5 ಗಂಟೆ ನಾವು ಯೋಗವನ್ನು ಮಾಡ್ತಾ ಇದ್ರೆ ನಮಗೆ ಗೊತ್ತಿರಬೇಕು, ಇನ್ನು 22 ಗಂಟೆ 23 ಗಂಟೆ ನಾವು ಹೊರಗಡೆ ಲೌಕಿಕ ಪ್ರಪಂಚದಲ್ಲಿ ಇರ್ತೀವಿ. ಲೌಕಿಕ ಪ್ರಪಂಚದಲ್ಲಿ ಸಿಗೋದೆಲ್ಲ ಬಹುಪಾಲು ಕೊಳೆಯೇ. ಅಹಂಕಾರ, ಮತ್ಸರ, ದ್ವೇಷ ಎಲ್ಲವನ್ನೂ ಕೂಡ ಲೌಕಿಕ ಪ್ರಪಂಚದಲ್ಲಿ ತಾನೇ ತಾನಾಗಿ ಪ್ರತಿನಿತ್ಯ ಬರುತ್ತೆ. ಆದ್ರೆ ನಾವು ಯೋಗಿಗಳು, ಯೋಗಾಭ್ಯಾಸಿಗಳು ಪ್ರತಿನಿತ್ಯ ಅದನ್ನು ಕಡಿಮೆ ಮಾಡ್ಕೊಂಡು ಹೋದ್ರೆ ಅವಾಗ ನಮ್ಮ ಪರಿವಾರ ಇದೆಯಲ್ಲ, ಪತಂಜಲಿ ಪರಿವಾರ, ನಿಜವಾಗ್ಲೂ ಇಡೀ ಹಾಸನ ನಗರದಲ್ಲಿ ಬದುಕಿದರೆ ಇವರಂತೆ ಬದುಕಬೇಕು, ನಡೆಸಿದರೆ ಸಂಘಟನೆಗಳನ್ನ ಇವರಂತೆ ನಡೆಸಬೇಕು ಅನ್ನುವಂಥ ಮಟ್ಟಕ್ಕೆ ನಾವು ಆದರ್ಶವಾಗಿರ್ತೀವ ಅನ್ನೋದನ್ನ ಇವತ್ತು ಇಲ್ಲಿ ಆತ್ಮಪೂರ್ವಕವಾಗಿ ನಾವು ಯೋಚನೆ ಮಾಡಬೇಕು.
ಎರಡು ವಿಚಾರ ನಾವಾಗಲೇ ಹೇಳಿದ್ದೀನಿ ಅಷ್ಟೇ, ಎರಡೇ ವಿಚಾರ ಕಂಡುಕೊಳ್ಬೇಕಾಗಿರೋದು. ಒಳಗಿನ ಜಾಡ್ಯವನ್ನು ತೊಳಿಬೇಕು. ಏನದು ಒಳಗಿನ ಜಾಡ್ಯ? ನಮ್ಮ ಒಂದು ಜಾಡ್ಯತನ ಅಂದ್ರೆ ಗೊತ್ತು, ಸೋಮಾರಿತನ. ನಮ್ಗೆ ಯಾರಿಗೂ ಸೋಮಾರಿತನ ಇಲ್ಲ, ಯಾಕಂದ್ರೆ ನಾವೆಲ್ಲ 6:30 5 ಗಂಟೆಗೆ ಹೇಳುವಂಥದ್ದು ಇಡೀ ಪ್ರಪಂಚದ ಆದರ್ಶ ಅಲ್ವಾ? ಇದನ್ನು ಉಳಿಸ್ಕೊಳ್ಬೇಕು. ನಮ್ಗೇನಾಗುತ್ತೆ ಅಂತಂದ್ರೆ, ಬೆಳಗಾಗೆದ್ದು ಇದಕ್ಕೆ ಬರಬೇಕಾದ್ರೆ, ಕೇಂದ್ರಕ್ಕೆ ಬರಬೇಕಾದ್ರೆ, ಓ ಹೇಳ್ಬೇಕಲ್ಲಪ್ಪ, ತುಂಬಾ ಜನಕ್ಕೆ ಅನ್ಸುತ್ತದು. ಆದ್ರೆ ಒಮ್ಮೆ ನೀವು ಒಂದ್ಸಲಿ ಹೌದು ನಾನು ಹೋಗ್ಲೇಬೇಕು ಅಂತ ಮೈ ಕೊಡ್ಕೊಂಡು ಬಿಟ್ರೆ ಪ್ರಶ್ನೆ ಇಲ್ಲ, ಆ ಜಾಡ್ಯ ತೊಳೆದು ಹೋಗ್ಬಿಡುತ್ತೆ. ಈ ಥರ ಕೋಟಿ ಕೋಟಿ ಜನರ ಜಾಡ್ಯವನ್ನು ತೊಲಗಿಸ್ತಾ ಇರುವಂತಹ ಆ ಗುರುಗಳಿಗೆ ನಮೋ ನಮಃ. ನಾವು ಇವತ್ತಿನ ದಿವಸದ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಸ್ವಲ್ಪ ಸ್ಮರಣೆ ಮಾಡಿ ಅದಕ್ಕೋಸ್ಕರ ನಾವು ಬದುಕೋಣ ಅಂತ ಹೇಳಿ ಇವತ್ತು ನಿರ್ಧಾರ ಮಾಡಿ ನಮ್ಮ ಹಾಸನ ಪತಂಜಲಿಯನ್ನು ಅತ್ಯಂತ ಶ್ರೇಷ್ಠವಾಗಿ ಮಾಡೋಣ. ನಮಸ್ಕಾರ.